ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ನಮ್ಮ ರೈತರ ಬವಣೆ ನಿನ್ನೆ ಮೊನ್ನೆದಲ್ಲ, ಶತಶತಮಾನಗಳಿಂದ ಇವರ ಹೋರಾಟ ಇತ್ತು ಅನ್ನೋದು ಇಂದು ಅನೇಕರಿಗೆ ಗೊತ್ತಿಲ್ಲ. ಅರರೆ, ಏನಿದು ಶರಣರ ಬಗ್ಗೆ ಮಾತನಾಡೋಕೋಗಿ ಇವತ್ತೇನೋ ರೈತರ ಬಗ್ಗೆ ಮಾತಾಡ್ತಿದ್ದಲ್ಲ ಅಂತ ಅನ್ಕೊಳ್ಬೇಡಿ. ಇಂದು ನಾನು ಪರಿಚಯಿಸಕ್ಕೆ ಹೊರಟಿರ್ತಕ್ಕಂತಹ ವ್ಯಕ್ತಿ ಶ್ರೇಷ್ಠ ಶರಣನೂ ಹೌದು, ರೈತರೂ ಹೌದು. ಹರಿದು ತಿನ್ನುವುದಲ್ಲ, ತಿರಿದು ತಿನ್ನುವುದಲ್ಲ, ದುಡಿದು ತಿನ್ನುವುದು ಎಂಬುದನ್ನು ಜಗತ್ತಿಗೆ ತೋರಿಸಿಕೊಟ್ಟ ಸರ್ವ ಸಮಾನತೆಯ ಹರಿಕಾರರು. ಆತ್ಮಾವಲೋಕನ, ಆತ್ಮಶೋಧನೆ, ಆತ್ಮನಿವೇದನೆ, ವ್ಯಕ್ತಿತ್ವ ವಿಕಸನದ ಜೊತೆಗೆ ಸಮುದಾಯದ ಜಾಗೃತಿ ಮೂಡಿಸಿದ ಧೀರ ವೀರ. 12ನೇ ಶತಮಾನದಲ್ಲಿ ಅಗತ್ಯಕ್ಕಿಂತ ಹೆಚ್ಚು ತೆರಿಗೆಯನ್ನು ವಿಧಿಸಿದಾಗ ಅದನ್ನು ಧಿಕ್ಕರಿಸಿ ನನ್ನ ಅಟ್ಟಿಗೆ ಕೊಟ್ಟಿಗೆಯ ಮೇಲಾಣೆ ನಾನು ಕೊಡೋದೇ ಇಲ್ಲ ಅಂತ ಹೇಳಿ ಕಂಡ ತುಂಡವಾಗಿ ವಿರೋಧ ಮಾಡಿದಂತಹ ಒಬ್ಬ ಸಾಮಾನ್ಯ ಬಡ ರೈತನ ಕಥೆಯನ್ನೇ ನಾನು ಇವತ್ತು ಹೇಳಕ್ ಹೊರಟಿದ್ದೀನಿ. 12ನೇ ಶತಮಾನದಲ್ಲೇ ರಾಜಪ್ರಭುತ್ವಕ್ಕೆ ಸವಾಲು ಹಾಕಿದ್ದ ಆ ಶಿವಶರಣ ಬೇರೆ ಯಾರು ಅಲ್ಲ, ಅವರೇ ಇವತ್ತು ನಮ್ಮ ಮತ್ತು ನಿಮ್ಮ ಕಥಾನಾಯಕ ಒಕ್ಕಲಿಗ ಮುದ್ದೇಗೌಡರು, ಅರ್ಥಾತ್ ಒಕ್ಕಲಿಗ ಮುದ್ದಣ್ಣ. ಅಲ್ಲಮ ಪ್ರಭುಗಳು ಹೇಳುವಂತೆ ನಮ್ಮ ಒಕ್ಕಲಿಗ ಮುದ್ದಣ್ಣ ಕೃಷಿಯನ್ನ ಮಾಡೋದರ ಜೊತೆ ಜೊತೆಗೆ ಅಂತರಂಗದ ಕೃಷಿಯನ್ನು ಮಾಡುತ್ತಾ ಸ್ಥಾವರತ್ವದಿಂದ ಜಂಗಮದ ಕಡೆಗೆ ಸಾಗೋದನ್ನು ನೋಡಬಹುದು. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿನ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸೆಗೆಡಿಸಿಹವೆಂದು ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ ಆವಾಗಳೂ ಈ ತೋಂಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನೋ ಕಾಣ ಗುಹೇಶ್ವರ. ಹೀಗೆ ಒಕ್ಕಲುತನದಲ್ಲಿ ತೊಡಗಿದ್ದಂತಹ ನಮ್ಮ ಮುದ್ದಣ್ಣನವರು ಅಂಗ ಬೇಸಾಯದ ಜೊತೆ ಜೊತೆಗೆ ಲಿಂಗ ಬೇಸಾಯವನ್ನ ಮಾಡುತ್ತಾ ರೈತನಾಗಿ ಕಾಯಕವನ್ನ ಮಾಡ್ತಾ ಒಕ್ಕಲುತನ ಶ್ರೇಷ್ಠ ಉದ್ಯೋಗ ಅಂತ ಎಲ್ಲರಿಗೂ ಸಾರಿ ತಮ್ಮ ಪಾರಿಭಾಷಿಕ ವ್ಯವಸಾಯದ ಪಾರಿಭಾಷಿಕ ಪದಗಳಲ್ಲಿ ಅವರು ಆಧ್ಯಾತ್ಮವನ್ನು ಸಾರ್ತಾ ಬಂದರು. ಜೋಳದ ಹಾಳ ಗ್ರಾಮದ ಭಕ್ತ ಒಕ್ಕಲಿಗ ಮುದ್ದಣ್ಣ ಕೃಷಿ ಕಾಯಕದ ಮೂಲಕ ಜಂಗಮ ದಾಸೋಹ ನಡೆಸ್ತಕ್ಕಂತಹ ಪ್ರವೃತ್ತಿಯವರು. ಈತನ ಹೆಂಡತಿ ದಾನಮ್ಮ. ಮುದ್ದಣ್ಣನವರು ಅಂತರಂಗದ ಕೃಷಿಕರು, ಅಚ್ಚ ಕನ್ನಡದ ಬೇಸಾಯಗಾರರು, ಅಪೂರ್ವ ಅನುಭಾವಿಗಳು. ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಚನ ಬೀಜವ ಬಿತ್ತಿ ಆಧ್ಯಾತ್ಮ ಸಾರದ ಪಾರಿಭಾಷಿಕ ಭಾಷೆಯಲ್ಲಿ ಕೃಷಿ ಪರಿಸರದ ಪ್ರತಿಮೆಗಳ ಮುಖಾಂತರ ಬದುಕಿನ ಮೌಲ್ಯಗಳನ್ನು ಸಾರಿದವರು, ಬಿತ್ತಿದವರು. ಕಾಮ ಭೀಮ ಜೀವ ಧನದೊಡೆಯ ಎನ್ನುವ ಅಂಕಿತವನ್ನು ಇಟ್ಟುಕೊಂಡು 12 ವಚನಗಳು ಇದುವರೆಗೂ ನಮಗೆ ಲಭ್ಯವಾಗಿದೆ. ಇವರ ವಚನಗಳಲ್ಲಿ ಅವರ ಸರಳ ಪ್ರಾಸಾದಿಕ ಭಕ್ತಿ ನಮಗೆ ನೋಡಬಹುದು. ಅನುಭವ ಮಂಟಪಕ್ಕೆ ಪ್ರವೇಶ ಮಾಡಿ ಮುದ್ದಣ್ಣನವರು ತಮ್ಮನ್ನು ತಾವು ಪರಿಚಯ ಮಾಡಿಕೊಳ್ತಾರೆ. ಹೇಗೆ? ವೇದಶಾಸ್ತ್ರವನ್ನು ಓದುವುದಕ್ಕೆ ಆರುವನಲ್ಲ, ಇರಿದು ಮರೆಯುವುದಕ್ಕೆ ಕ್ಷತ್ರಿಯನಲ್ಲ, ವ್ಯವಹರಿಸುವುದಕ್ಕೆ ವೈಶ್ಯನೂ ಅಲ್ಲ, ಹಾಗಾದ್ರೆ ನಾನು ಯಾರು ಅನ್ನೋದನ್ನ ಅನುಭವ ಮಂಟಪದಲ್ಲಿ ಹೇಳ್ಕೋತಾರೆ. ಉಳುವ ಒಕ್ಕಲು ಮಗನ ತಪ್ಪು ನೋಡದೆ ಒಪ್ಪಿಕೊಳ್ಳಯ್ಯ, ಕಾಮ ಭೀಮ ಜೀವಧನದೊಡೆಯ ನೀನೇ ಬಲ್ಲೆ ಅಂತ ಹೇಳಿ. ಚಾತುರ್ವರ್ಣಗಳಲ್ಲಿ ಮೊದಲ ಮೂರನ್ನ ಹೇಳಿ ಕೊನೆಯದಾದ ಶೂದ್ರನನ್ನ ಹೇಳುವಾಗ ಉಳುವ ಒಕ್ಕಲು ಮಗನ ತಪ್ಪ ನೋಡದೆ ಒಪ್ಪುಗೊಳ್ಳಯ್ಯ ಎಂದು ತನ್ನ ಇಷ್ಟ ದೈವದಲ್ಲಿ ಪ್ರಾರ್ಥನೆ ಮಾಡೋದು ನಾವು ನೋಡ್ಬೋದು. ಕ್ಷತ್ರಿಯ ವೈಶ್ಯರಿಗಿಂತ ರೈತನ ಕಾಯಕವೇ ಸರ್ವಶ್ರೇಷ್ಠವಾದ ಕಾಯಕ ಅಂತ ಹೇಳಿ ಅವರು ಹೇಳ್ಕೊಳ್ತಾರೆ. ಯಾಕೆಂದ್ರೆ ಸಕಲ ಜೀವರಾಶಿಗಳಿಗೆ ಅನ್ನವನ್ನು ನೀಡ್ತಕ್ಕಂತಹ ರೈತಾಪಿ ವರ್ಗವನ್ನ ಅವರ ತಪ್ಪುಗಳನ್ನು ಎಣಿಸದೇ ಜೀವಕಾರುಣ್ಯದಿಂದ ಎಲ್ಲರೂ ನಡೆಸ್ಕೊಳ್ಬೇಕು, ಗೌರವ ಭಾವದಿಂದ ಎಲ್ಲರೂ ನಡೆಸ್ಕೊಳ್ಬೇಕು ಅಂತ ಹೇಳಿ ಒಂದು ಅಪೂರ್ವ ಸಂದೇಶವನ್ನ ಸಾರ್ತಾರೆ. ಇವತ್ತಿನ ದಿನಮಾನಗಳಲ್ಲಿ ನಾನೊಬ್ಬ ರೈತ ಅಂತ ಹೇಳ್ಕೊಳ್ಳೋಕೆ ಸಂಕೋಚ ಪಟ್ಕೊಳ್ಳುವಂತಹ ಕಾಲದಲ್ಲಿ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ನಾನೊಬ್ಬ ರೈತ ಅಂತ ಹೇಳಿ ಹೆಮ್ಮೆಯಿಂದ ನಾನೊಬ್ಬ ರೈತನ ಮಗ ಅಂತ ಹೇಳಿ ಒಕ್ಕಲಿಗ ಮುದ್ದಣ್ಣ ಹೇಳ್ಕೊಳ್ತಾರೆ. ನಮ್ಮಲ್ಲೊಂದು ಮಾತಿದೆ, ವ್ಯವಸಾಯ ಅಂತ ಹೇಳಿದ್ರೆ ಮನೆ ಮಂದಿಯೆಲ್ಲ ಸಾಯ ಅಂತ ಹೇಳಿ. ಜೊತೆ ಜೊತೆಗೆ ಈ ರೈತನ ಜೀವನ ಇದೆಯಲ್ಲ, ಯಾವಾಗಲೂ ಕಷ್ಟದಿಂದ ಕೂಡಿರುತ್ತೆ. ಒಂದರ್ಥದಲ್ಲಿ ನಮ್ಮ ರೈತರ ಬದುಕು ಹೋರಾಟದ ಬದುಕು. ಆದರೆ ನಮ್ಮ ಒಕ್ಕಲಿಗ ಮುದ್ದಣ್ಣನವರು ಮುಂದಿನ ವಚನದಲ್ಲಿ ಹೇಳ್ತಾರೆ, ಈ ಪ್ರಪಂಚದಲ್ಲಿ ಯಾರು ನಿಜವಾದ ಸುಖಿಗಳು ಅಂತ ಹೇಳಿ ಅವರ ವಚನದಲ್ಲಿ ಹೇಳ್ತಾರೆ. ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಒಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವಧನದೊಡೆಯ. ಮುದ್ದಣ್ಣನವರ ಪಾಲಿಗೆ ತನ್ನ ದೇಹವೇ ಭೂಮಿ ಇದ್ದ ಹಾಗೆ ಅಲ್ಲಿ ಶ್ರದ್ಧೆಯಿಂದ ಒಕ್ಕಲತನವನ್ನ ಮಾಡಿ ಲಿಂಗವೆಂಬ ಬೆಳೆಯನ್ನು ಬೆಳೀತಾರೆ. ಅಂದ್ರೆ ಅಲ್ಲಿ ಹೇಳುವಂತಹ ಒಂದು ಪಾರಮಾರ್ಥಿಕವಾದ ಸತ್ಯ ಯಾವುದು ಅಂತ ಹೇಳಿದ್ರೆ, ದೇಹ ಎನ್ನುವ ಭೂಮಿನಲ್ಲಿ ಲಿಂಗ ಎನ್ನುವ ಬೆಳೆಯನ್ನು ಬೆಳೆದು ವಿಶ್ವಾಸ ಎನ್ನುವ ಅನ್ನವನ್ನ ಯಾರು ನೆಮ್ಮದಿಯಿಂದ ಉಂಡು ಜೀವಿಸ್ತಾನೆ ಅವನೇ ನಿಜವಾದ ಸುಖಿ, ಅರ್ಥಾತ್ ರೈತನೇ ನಿಜವಾದ ಸುಖಿ ಅಂತ ಹೇಳ್ಕೊಳ್ತಾರೆ. ಮುಂದುವರೆದು ದೇವರನ್ನ ಪ್ರಶ್ನೆ ಮಾಡ್ತಾರೆ, ನೀನು ಕೊಟ್ಟಿರೋ ಭೂಮಿ ಎಂತಹ ಭೂಮಿ ಗೊತ್ತಾ? ನೀ ಕೊಟ್ಟ ಭೂಮಿಗೆ ಮುಂದೆ ಕರಲು ಹಿಂದೆ ಇಗ್ಗರಲು ಅಲ್ಲಿಂದ ಆಚೆ ಮಧ್ಯಭೂಮಿ, ಮೂರು ನೆಲದ ಭೂಮಿಯ ಆರೈದು ಬೆಳೆದೇನೆಂದಡೆ ಇದಾರ ವಶವೂ ಅಲ್ಲ, ಕಾಮ ಭೀಮ ಜೀವಧನದೊಡೆಯ ನೀನೇ ಬಲ್ಲೆ ಅಂತ ಹೇಳಿ. ಈ ವಚನದಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ನೋಡಿ, ಎಷ್ಟೋ ಜನ ನನಗೆ ಆ ಜಮೀನು ಸರಿ ಇಲ್ಲ, ಇದು ಸರಿ ಇಲ್ಲ, ಫಲವತ್ತತೆ ಇಲ್ಲ, ಹಾಗೆ ಹೀಗೆ ಅಂತ ಕಾರಣ ಕೊಡ್ತಾರೆ. ದೇವ್ರಿಗೆ ಹೇಳ್ತಾರೆ, ಅಯ್ಯ ದೇವರೇ, ನೀನು ಕೊಟ್ಟಿರ್ತಕ್ಕಂತಹ ಮಣ್ಣು ಕರಳು ಮಣ್ಣಿಂದ ಕೂಡಿದೆ, ಉಪ್ಪು ಮಣ್ಣಿಂದ ಕೂಡಿದೆ, ಜೊಂಡು ಮಣ್ಣಿಂದ ಕೂಡಿದೆ. ಆ ಜಮೀನಿನಲ್ಲಿ ಬೆಳೆ ತೆಗಿಬೇಕಾದ್ರೆ ಬೇರೆ ಕಡೆಯಿಂದ ಮಣ್ಣು ಓಡಿಸ್ಬೇಕು, ಗೊಬ್ಬರ ತರಬೇಕು, ಚೆನ್ನಾಗಿ ಮಣ್ಣನ್ನು ಹದ ಮಾಡಬೇಕು, ಆಮೇಲೆ ಭೂಮಿಯನ್ನ ಫಲವತ್ತತೆಯನ್ನಾಗಿ ಪರಿವರ್ತನೆ ಮಾಡಿದ್ರೆ ತಾನೇ ಅಲ್ಲಿ ಬೆಳೆ ತೆಗಿಯಕ್ಕೆ ಸಾಧ್ಯ. ಅರ್ಥಾತ್ ಇವ್ರು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಈ ಶರೀರ ಅನ್ನುವ ಬಂಜರು ಭೂಮಿಯಲ್ಲಿ ಶಿವತತ್ವ ಅನ್ನುವ ಬೆಳೆ ತೆಗಿಬೇಕಾದ್ರೆ ಅಲ್ಲಿಯೂ ಕೂಡ ಮನದ ಕಳೆ ಮತ್ತು ಕೊಳೆಯನ್ನು ತೆಗೆದು ಕಾಮ ಕ್ರೋಧ ಮದಮತ್ಸರಗಳನ್ನು ದೂರ ಮಾಡಿ ಆಮೇಲೆ ಶಿವತತ್ವ ಎನ್ನುವ ಬೆಳೆಯನ್ನು ನಾವು ಬೆಳಿಬೋದು ಅಂತ ಹೇಳಿ ಭೂಮಿ ಮತ್ತು ದೇಹವನ್ನ ಅವರು ಸೇರಿಸ್ಕೊಂಡು ಮಾತಾಡ್ತಾರೆ.
ಹೀಗೆ ಭೂಮಿಯನ್ನ ಹದ ಮಾಡಿದ ಮೇಲೆ ಪೈರುಗಳನ್ನು ನೆಡುವ ಪ್ರಕ್ರಿಯೆ ಆರಂಭ ಆಗ್ತದೆ. ಆ ಪೈರಿಗೆ ಹೇಗೆ ನೀರುಣಿಸ್ಬೇಕು, ಕೆರೆ ಕಟ್ಟೆಗಳನ್ನು ಹೇಗೆ ಕಾಪಾಡಿಕೊಳ್ಬೇಕು ಎನ್ನುವಂತಹ ಸಾಮಾನ್ಯ ವಿಚಾರಗಳನ್ನು ಕೂಡ ಅವರ ವಚನದಲ್ಲಿ ಸುಂದರವಾಗಿ ಮೂಡಿಸಿದ್ದಾರೆ. ಅಂದರೆ ಹೊಲದಲ್ಲಾಗಲಿ ಮನುಷ್ಯನ ಜೀವನದಲ್ಲಾಗಲಿ ಅರಿವು ಮತ್ತು ಆಚಾರ ತಿಳುವಳಿಕೆಗಳು ಇದ್ದರೆ ಜೀವನ ಮತ್ತು ಜಮೀನಿನಲ್ಲಿ ಒಳ್ಳೆಯ ಫಸಲನ್ನು ತೆಗಿಬೋದು ಎನ್ನೋದನ್ನ ಇಲ್ಲಿ ನಾವು ನೋಡಬಹುದು. ಪೈರಿಗೆ ನೀರು ಬೇಕೆಂಬಲ್ಲಿ ಉಚಿತವನರಿದು ಬಿಡಬೇಕು. ಈ ವಚನ ಎಷ್ಟು ಅದ್ಭುತವಾಗಿದೆ ನೋಡಿ. ಪೈರಿಗೆ ನೀರು ಬೇಕೆಂಬಲ್ಲಿ ಉಚಿತವನರಿದು ಬಿಡಬೇಕು, ಕ್ರೀಗೆ ಅರಿವು ಬೇಕೆಂಬಲ್ಲಿ ಉಭಯವನರಿದು ಘಟಿಸಬೇಕು. ಏರಿ ಹಿಡಿವನ್ನಕ್ಕ ನೀರ ಹಿಡಿದಡೆ ಸುಖವಲ್ಲದೆ ಮೀರಿದರುಂಟೆ. ಕ್ರಿಯ ಬಿಡಲಿಲ್ಲ, ಅರಿವ ಮರೆಯಲಿಲ್ಲ, ಬೆಳೆಯ ಕೊಯ್ಯದೆ ಮತ್ತೆ ಹೊಲಕ್ಕೆ ಕಾವಲುಂಟೆ. ಫಲವ ಹೊತ್ತ ಪೈರಿನಂತೆ, ಪೈರನೊಳಕೊಂಡ ಫಲದಂತೆ ಅರಿವು ಆಚರಣೆಯೆಲ್ಲ ನಿಂದು, ಆಚರಣೆ ಅರಿವಿನಲ್ಲಿ ಲೇಪನಾದ ಮತ್ತೆ ಕಾಮ ಭೀಮ ಜೀವ ಧನದೊಡೆಯನೆಂಬುದ ಭಾವಿಸಲಿಲ್ಲ. ಎಂಥ ಅದ್ಭುತವಾದ ವಚನ. ಹೊಲದಲ್ಲಿ ನಾಟಿ ಮಾಡಿರ್ತಕ್ಕಂತಹ ಪೈರುಗಳಿಗೆ ಹಾನಿ ಆಗದಂತೆ ನೀರನ್ನು ಹಾಯಿಸಬೇಕು. ಜೋರಾಗಿ ಹಾಯಿಸ್ಬಿಟ್ರೆ ಏನಾಗುತ್ತೆ, ಒಂದೇ ಸಮಕ್ಕೆ ಬುಡ ಸಮೇತ ಕಿತ್ತು ಹೋಗ್ತದೆ. ಇದೊಂದು ಅದ್ಭುತ ರೂಪಕವನ್ನ ಮುದ್ದಣ್ಣನವರು ವಚನದ ಮೂಲಕ ಕೊಡ್ತಾರೆ. ಅಂದ್ರೆ ವ್ಯಕ್ತಿ ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೆ ಅರಿತುಕೊಂಡು ಆಲೋಚನೆಯನ್ನ ಮಾಡಿ ಕಾರ್ಯೋನ್ಮುಖನಾದ್ರೆ ಜೀವನದಲ್ಲಿ ಯಶಸ್ಸು ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಕೆರೆ ಕಟ್ಟೆಯ ಸಾಮರ್ಥ್ಯವನ್ನ ನೋಡಿಕೊಂಡು ನೀರು ತುಂಬಿಸ್ಬೇಕು. ಜಾಸ್ತಿ ಆದ್ರೆ ಕಟ್ಟೆ ಒಡೆದೋಗುತ್ತೆ. ಹೆಚ್ಚುವರಿ ನೀರನ್ನ ಏನಾದರೂ ಬಿಡಬೇಕು ಅಂದ್ರೆ ಕೋಡಿಯನ್ನ ನಿರ್ಮಾಣ ಮಾಡಬೇಕು. ಆಗ ಮಾತ್ರ ನಾವು ಅದ್ಭುತವಾಗಿ ಹೊಲಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಉಣಿಸ್ಬೋದು, ಒಳ್ಳೆಯ ಫಸಲನ್ನು ನಾವು ತೆಗಿಬೋದು ಅಂತ ಹೇಳ್ತಾರೆ. ಹೀಗೆ ವ್ಯವಸಾಯದ ಪರಿಭಾಷೆಯಲ್ಲಿ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಒಕ್ಕಲಿಗ ಮುದ್ದಣ್ಣ ಮಾಡ್ತಾರೆ. ಹೀಗೆ ಬೇಸಾಯ ಮಾಡುತ್ತಾ ಬಂದಂತಹ ಹಣವನ್ನೆಲ್ಲ ದಾಸೋಹಕ್ಕೆ ಸದ್ಬಳಕೆ ಮಾಡುತ್ತಿದ್ದ ನಮ್ಮ ಒಕ್ಕಲಿಗ ಮುದ್ದಣ್ಣನವರನ್ನ ಅಂದಿನ ರಾಜಪ್ರಭುತ್ವ ಇನ್ನೂ ಹೆಚ್ಚಿನ ತೆರಿಗೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾರೆ. ಆಗ ಕೆರಳಿ ಕೆಂಡವಾಗಿ ರಾಜಪ್ರಭುತ್ವಕ್ಕೆ ಸೆಟೆದು ನಿಂತು, ನಾನು ಹೆಚ್ಚಿಗೆ ಕರವನ್ನ ಅಥವಾ ತೆರಿಗೆಯನ್ನ ನಾನು ಕೊಡೋದಿಲ್ಲ, ನೀವೇನ್ ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ವಿರೋಧಿಯಾಗಿ ನಿಂತುಕೊಳ್ತಾರೆ. ಅಷ್ಟೇ ಅಲ್ಲ, ತಮ್ಮದೊಂದು ವಚನದಲ್ಲಿ ಅದ್ಭುತವಾಗಿ ಹೇಳ್ತಾರೆ, ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು ನಾನೊಕ್ಕಲು ನೀನೊಡೆಯ, ಮೀರಿ ಕೊಂಡಿಹೆನೆಂದಡೆ ಮುನ್ನವೇ ಸಿದ್ದಾಯ ಸೆರೆಗೆ ನಾನೊಳಗು, ಗುತ್ತಿಗೆ ಕಾರಂಗೆ ಮತ್ತೆ ಕುಳವುಂಟೆ, ಇನ್ನು ಕೊಟ್ಟೆನಾದೊಡೆ ಎನ್ನ ಹಟ್ಟಿ ಕೊಟ್ಟಿಗೆಯೊಡೆಯ ಕಾಮ ಭೀಮ ಜೀವ ದನಧಾಣೆ.
ಅಂತ ಹೇಳ್ತಾ, ಅಗತ್ಯಕ್ಕಿಂತ ಹೆಚ್ಚಿಗೆ ತೆರಿಗೆನ ನಾನು ಕೊಡೋದಿಲ್ಲ. ಕರಳು ತುಂಬಿದ ಅಥವಾ ಬಂಜರು ತುಂಬಿದ ನೀವು ಕೊಟ್ಟಿರ್ತಕ್ಕಂತಹ 3 ಅಡಿ ಮಣ್ಣನ್ನು ಕೊಟ್ಟು 6 ಹೊನ್ನು ತೆರಿಗೆ ಕೇಳಿದ್ರೆ ಹೇಗೆ? ಅದೂ ಸಾಲದು ಅಂತ ಹೇಳಿ ನಾನೀಗಾಗಲೇ ಕರವನ್ನು ಕೊಡ್ತಾ ಇದ್ದೀನಿ, ಹೆಚ್ಚಿಗೆ ಕೇಳ್ತಾ ಇದ್ದೀರಾ? ನಾನು ಒಕ್ಕಲು ಮಗ, ನೀವು ಈ ನೆಲದ ಒಡೆಯ. ಮಿತಿ ಮೀರಿ ಮಾತನಾಡಿದ್ರೆ ನೀವು ನನಗೆ ಶಿಕ್ಷೆ ವಿಧಿಸ್ಬೋದು, ಆದರೆ ನಾನು ಅದಕ್ಕೆ ಎದುರೋದಿಲ್ಲ. ಇದು ನನ್ನ ಹಟ್ಟಿಯ ಕೊಟ್ಟಿಗೆಯ ಮೇಲಾಣೆ ಅಂತ ಹೇಳಿ ರಾಜಪ್ರಭುತ್ವಕ್ಕೆ ಸವಾಲಾಗ್ತಾರೆ. ಒಂದರ್ಥದಲ್ಲಿ ರೈತ ಹೋರಾಟದ ಮೂಲ ಪಿತಾಮಹ ನಮ್ಮ ಒಕ್ಕಲಿಗ ಮುದ್ದಣ್ಣ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಹೀಗೆ ತಮಗೆ ಅನ್ಯಾಯವಾದಾಗ ತಾವೇ ಹೋರಾಟ ಮಾಡ್ಕೊಳ್ತಾ ತಮ್ಮ ಅಸ್ತಿತ್ವವನ್ನ ಕಾಪಾಡಿಕೊಂಡು ಬರುವವರೇ ನಮ್ಮ ರೈತಾಪಿ ವರ್ಗದ ಜನ. ಇಂದು ಯಾರ್ಯಾರು ರೈತರುಗಳು ಹೋರಾಟ ಮಾಡ್ತಾ ಇದ್ದಾರೆ, ಆ ಎಲ್ಲರಿಗೂ ಕೂಡ ನಮ್ಮ ಒಕ್ಕಲಿಗ ಮುದ್ದಣ್ಣನೇ ಸ್ಫೂರ್ತಿಯಾಗಿ ಮಾದರಿಯಾಗಿ ನಿಲ್ತಾರೆ ಅಂದರೆ ತಪ್ಪಾಗೋದಿಲ್ಲ. ಸತ್ಯ ಶುದ್ಧ ಕಾಯಕಕ್ಕೆ ಹೆಸರಾದ ಒಕ್ಕಲಿಗ ಮುದ್ದಣ್ಣ ರಾಜನು ಕೇಳಿದ ಹೆಚ್ಚಿನ ತೆರಿಗೆಯನ್ನು ಕೊಡದೇನೆ ಆ ಹಣವನ್ನ ದಾಸೋಹಕ್ಕಾಗಿ ವಿನಿಯೋಗಿಸಿ ಮಹಾಘನ ಶರಣ ಅಂತ ಅನ್ನಿಸ್ಕೊಂಡ್ರು, ಚರಿತ್ರೆಯಲ್ಲಿ ಉಳ್ಕೊಂಡ್ರು. ಧನ್ಯವಾದಗಳು ಶರಣರೇ. ಮತ್ತೊಬ್ಬರು ಮಹಾಘನ ಶರಣರನ್ನ ಒತ್ತುಕೊಂಡು ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಧನ್ಯವಾದಗಳು. Thank you.